ಆರನ್ನು ಏನು ಬರ್ತಾ ಇಲ್ವಲ್ಲಪ್ಪ, ಆನೆ ಆಗ್ತಾ ಇಲ್ಲ. 2 ದಿನ ಆಗಿಲ್ಲ ಸರ್ವಿಸ್ ಮಾಡಿಸಿ ಇನ್ನು. ಅಯ್ಯೋ ಏನಿದು ತಲ್ಲಪ್ಪ ಕೈನ ಇದೆಂತ ಆಯ್ತು ಇವತ್ತು, ಸರಿಯಾಗಿ ಕೈ ಕೊಡುತ್ತಲ್ಲ ಗುರುವೇ. ಸ್ವಾಮಿ ಅಂಗಡಿ ಹತ್ರ ಹೋಗಿ ಅವನ್ನ ಕರ್ಕೊಂಡಾದ್ರೂ ಬರೋಣ, ಯಾಕಂದ್ರೆ ಅಟ್ಲೀಸ್ಟ್ ಶೋರೂಮ್ಗಾದ್ರೂ ಹೋಗ್ಬೇಕಲ್ಲ. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ care of karunadu ಮಾತಾಡ್ತಾ ಇದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾಕೋ ಇವತ್ತು ಬೆಳಗ್ಗೆ ನಾನು ಇದ್ದಿದ್ದ ಟೈಮ್ ಸರಿ ಇಲ್ಲ ಅನ್ಸುತ್ತೆ ಗುರು. ಗಾಡಿ ಕೈ ಕೊಟ್ಬಿಡ್ತು ನಂದು, ಡಿಸ್ಪ್ಲೇ ಆನ್ ಆಗ್ತಾ ಇಲ್ಲ, ಟೈಮ್ ಬೇರೆ ಆಗೋಗಿದೆ, ಡಿಸ್ಪ್ಲೇ ಎಲ್ಲ ಏನೂ ಆನ್ ಆಗ್ತಾ ಇಲ್ಲ, ಮೇಯ್ನ್ ಪವರೇ ಬರ್ತಾ ಇಲ್ಲ ಅಂದ್ಕೊಳ್ಳಿ. ಕೀ ಆನ್ ಮಾಡಿದ್ರೆ ಸರ್ವಿಸ್ ಮಾಡಿಸಿದ್ದು ನಾನು ಶನಿವಾರ, ಇವತ್ತು ಮಂಗಳವಾರ. ಸರ್ವಿಸ್ ಆದ್ಮೇಲೆ ಎಲೆಕ್ಟ್ರಾನ್ ಸಿಟಿಗೆ ಹೋಗಿ ಬಂದೆ, ಅದಾದ್ಮೇಲೆ ಏನು ಮಾಡಿಲ್ಲ ನಾನು. ಬಟ್ ಯಾಕೆ ಆನ್ ಆಗ್ತಾ ಇಲ್ವೋ ಅದು ಗೊತ್ತಾಗ್ತಿಲ್ವಲ್ಲ. ಓಕೆ, ಇನ್ನೊಂದು ಸ್ಪ್ಲೆಂಡರ್ ಇದೆ, ಅದನ್ನ ಎತ್ಕೊಂಡು ಹೋಗೋಣ ಅಂದ್ರೆ ಅದರದ್ದು ಆಯಿಲ್ ಚೇಂಜ್ ಮಾಡಬೇಕು, ಆಯಿಲ್ ಚೇಂಜ್ ಮಾಡಿಲ್ಲ, ಮತ್ತೆ ತಗೊಂಡೋದ್ರೆ ರಿಸ್ಕ್ ಅದು ಅಂತ ಕೆಲಸ ಆಯ್ತು. ಇನ್ನೇನ್ ಮಾಡೋಕ್ಕಾಗುತ್ತೆ, ಶೋರೂಮ್ ಅವ್ರಿಗೆ ಫೋನ್ ಮಾಡೋಣ. ಅವ್ರದೇ ಫಾಲ್ಟ್ ಇರುತ್ತೆ, ಮಾಡ್ಕೊಡ್ತಾರೆ ಅಲ್ಲ, ಮಾಡ್ಕೊಡ್ಬೇಕು, ಅವ್ರದೇ ಫಾಲ್ಟು. ಅಟ್ಲೀಸ್ಟ್ ಫಾಲ್ಟ್ ಇಲ್ಲ ಅಂದ್ರೆ ಚೆಕ್ ಮಾಡಿ ಹೇಳ್ಬೇಕಲ್ಲ. ಈಗ ನಮ್ಮ ಮನೆಯಿಂದ ಶೋರೂಮು ಹತ್ತತ್ರ ಒಂದು 5 ಕಿಲೋಮೀಟರ್ ಮೇಲಾಗುತ್ತೆ, ಗಾಡಿ ತೆಳ್ಕೊಂಡು ಹೋಗೋಕ್ಕಾಗಲ್ಲ, ಅವ್ರಿಗೆ ಫೋನ್ ಮಾಡಿ ಕರೆಸ್ಕೋಬೇಕು. ಹಿಂಗಾದ್ರೆ ಕೆಲ್ಸಕ್ಕೆ ಹೆಂಗೆ ಹೋಗ್ಲಿ, ಸಮಾಧಾನನೇ ಇರಲ್ಲ. ಆ್ಯಕ್ಚುಲಿ ಹೆಂಗೋ ಕೆಲ್ಸ ಹೋಗೋಣ ಅಂತ ಹೋಗ್ಬಿಟ್ರೆ ಸಮಾಧಾನನೇ ಇರಲ್ಲ. ಗಾಡಿ ರೆಡಿ ಆಯ್ತಾ ರೆಡಿ ಆಯ್ತಾ ಅನ್ನೋದೇ ಇರುತ್ತೆ ತಲೆಯಲ್ಲಿ. ಹಲೋ ರಾಜು, ಏ ಎಲ್ಗೋಗೋದಲ್ಲಿ ಗಾಡಿ ಕೈ ಕೊಟ್ಟಾಯ್ತು ಹೋಗು. ಎಲ್ಗ್ ಹೋಗಕ್ಕಾಗ್ತದೆ ಗಾಡಿ ಕೈ ಕೊಟ್ರೆ ನಾವು? ಓ ಏನ್ ಬೆಳಗ್ಗೆ ಟೀ ಎಲ್ಲ ಕುಡಿತಿದ್ದೀರಾ ಸಾವ್ಕಾರ್ ಮಂದಿ?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಒಂದ್ ಟೀ ಹಾಕಿ ಅಣ್ಣ. ಸಾವ್ಕಾರ್ ಮಂದಿ. ಓ ದುಡ್ಡು ಕೊಡೋ. ಓ ನೋಡ್ರಿ ಲಕ್ಷ್ಮಿನಾ, 1 2 3 4 5 6 7 8 9 10 11 12 13. ಇದ್ಯಾವ್ದೋ ನೋಟ್ ಹಿಂಗದೆ? ಓ 50,000 ಐತೆ ನೋಡಪ್ಪ. ಸಾವ್ಕಾರ್ ಮಂದಿ 50,000 ಕಟ್ತೀರಾ ಚೀಟಿನ? ನಿಧಾನಕ್ಕೆ ನಿಧಾನ ಕುಡಿ. ಬೆಲೆ ಕೊಟ್ರೆ ಬೆಲೆ ಕೊಡ್ಬೇಕು, ಅವ್ನು ಬೆಲೆನೇ ಕೊಡಲ್ಲ ಅಂದ್ಮೇಲೆ ನಾನೇ ಬೆಲೆ ಕೊಡ್ಲಿ ಅವನಿಗೆ?
ಅಷ್ಟೇ.
ಹೇಳಿ ಹೇಮಂತ್,
ಹೇಳಕ್ಕಂದ ಕಾಲ್ ಮಾಡಿದಲ್ಲ ಅವಲೇ.
ಅದೇ ಬತ್ತೇನೋ ರೈಡ್ಗೆ ಅಂತ ಕೇಳೋಣ ಅಂತ ಮಾಡಿದೆ.
ಏ ಇಲ್ಲ ಹೋಗುವ.
ಏ ಬಾಡರ್ಲಿ ಹಿಂಗೆ ಹೋಗೋಣ.
ಏ ಎಲ್ಲಿ ಬರುವ ರಾಕೇಶ್?
1,500 ಖರ್ಚಾಗುತ್ತೆ ಅಷ್ಟೇ, ಜಾಸ್ತಿ ಏನಾಗಲ್ಲ.
ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ನಾನು.
ಹಾಂ
ನಾನು 2 ಸಲ ಬರ್ಡೇಗೂ ಲೀವ್ ಕೇಳಿ ಅಲ್ಲೂ ಲೀವ್ ಕೇಳಕ್ ಆಗಲ್ಲ, ಮಾಮ್ ಸತ್ತು ಹೋಗ್ತಾನೆ.
ಮ್ಯಾಮ್ ಸಂಡೇ ಅಂತಕ್ಕೆ ಮ್ಯಾಮ್ ಲೀವ್ ಕೇಳ್ತೀಯಾ?
ಯೋ ನಂದೇನು ಪರ್ಮನೆಂಟ್ ಸಂಡೇ ನೀನು ಪರ್ಮನೆಂಟ್ ಆಗಿ ಲೀವ್ ಕೊಡ್ತೀನಿ ಅಂತ ಏನು ಹೇಳೋರ?
ಹಾಂ,
ಏನು ಕೆಲ್ಸ ಇಲ್ಲ ಅಂದ್ರೆ ಲೀವ್ ಅಷ್ಟೇ, ಕೆಲ್ಸ ಇದ್ರೆ ತಿಕ್ಕ ಮುಚ್ಕೊಂಡು ಹೋಗ್ತಾ ಇರ್ಬೇಕು, ಆ ತರ ಪ್ರೊಸೀಜರ್ ನಮ್ದು.
ಶೋರೂಮನಿಗೆ ಫೋನ್ ಮಾಡಿದ್ನಪ್ಪ, ಲೇಡಿ ಮಾತಾಡಿದ್ರು ಫಸ್ಟು, ಸರ್ ಗಾಡಿ ತಗೊಂಬನ್ನಿ ಅಂತ.
ಶೋರೂಮ್ ಅನು. ಹಾ ಹಾ
ನಾನು ಹೇಳ್ದೆ, ಅಲ್ಲ ಮೇಡಮ್ ಆನೆ ಆಗ್ತಿಲ್ಲ ಅಂದರೆ ಗಾಡಿ ಹೆಂಗೆ ತರೋಕ್ಕಾಗುತ್ತೆ ಅಂತ.
ಹಾ
ನೋಡಿ ಸರ್ ಏನು ಮಾಡ್ತೀರಾ, ನಾವು ಅಷ್ಟು ದೂರ ಬರೋಕ್ಕಾಗಲ್ಲ ಅಂದರೆ ಅವೆಲ್ಲ ಗೊತ್ತಿಲ್ಲ ಬರಬೇಕು ಅಂದೆ.
ಹಾ
ಕೊಡಿ ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ ಅಂದರೆ ಅವನ ಹತ್ರ ಮಾತಾಡಿದೆ ಮ್ಯಾನೇಜರ್ ಹತ್ರ.
ಹಾ.
ಇವತ್ತು ಮಧ್ಯಾಹ್ನದೊಳಗಡೆ ಟೆಕ್ನಿಷಿಯನ್ನ ಕಳಿಸ್ಕೊಡ್ತೀನಿ ಅಂತ ಹೇಳೋನೆ. ಈಗ ವೆಂಕಟವ್ರ ಅಂಗಡಿ ಹತ್ರ ಹೋಗಿ ಅವನ್ನ ಮನೆ ಹತ್ರ ಕರ್ಕೊಂಡು ಬರ್ತಾ ಇದ್ದೀನಿ. ಅಟ್ಲೀಸ್ಟ್ R15 ಸದ್ಯಕ್ಕೆ ಕೈ ಕೊಡ್ತು ಅಂದ್ರೂ ಸ್ಪ್ಲೆಂಡರ್ನ ತಗೊಂಡೋಗಿ ಆಯಿಲ್ ಚೇಂಜ್ ಮಾಡ್ಸೋಣ ಅಂತ, ಅದಾದರೂ ಓಡಾಡೋಕ್ಕಿರುತ್ತೆ ಅಂತ. ಅದನ್ನ ಆಯಿಲ್ ಚೇಂಜ್ ಮಾಡಿಸಿ, ಏನಿಲ್ಲ ಸರ್ವಿಸ್ ಮಾಡಿಸೋದೇನಿಲ್ಲ, ಜಸ್ಟ್ ಆಯಿಲ್ ಚೇಂಜ್ ಮಾತ್ರ ಮಾಡಿಸ್ಬೇಕು. ಆಯಿಲ್ ಚೇಂಜ್ ಮಾಡಿಸಿ ತಗೊಂಡೋಗ್ಬೇಕು. ನಮ್ಮ ಅಣ್ಣ ಎಲ್ಲ ಹೋಯ್ತಾವ. ಅಯ್ಯೋ ಇದು ಯಾಕೋ R15 on ಆಯ್ತಿಲ್ಲ, ಗೊತ್ತಿಲ್ಲ, ಡಿಸ್ಪ್ಲೇನೇ ಆನ್ ಆಗ್ತಿಲ್ಲ. ಸರ್ವಿಸ್ ಮೊನ್ನೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ಇವನು ವೆಂಕಟನ್ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಈ ಸ್ಪ್ಲೆಂಡರ್ ಬಿಟ್ಬಿಟ್ಟು ಹೋಗೋಣ. ಈ ಎರಡೆರಡು ಗಾಡಿ ಇಟ್ಟರು ಎರಡೆರಡು ಗಾಡಿ ಒಂದೇ ಸರಿ ಕೈ ಕೊಟ್ಟವಲ್ಲ, ಬೇಜಾರಾಗ್ತೈತಿ. ಹೋಗಿದ್ದಕ್ಕೆ ನನ್ನ ಅಕೌಂಟ್ಗೆ ಹಾಕೊಂಡು ನಿನ್ಗೆ ಹಾಕ್ಬೇಕಾ? ಇದು ಟ್ಯಾಕ್ಸ್ ಕಟ್ ಆಗುತ್ತೆ, ಸರ್ವಿಸ್ ಚಾರ್ಜಸ್ ಕಟ್ ಆಗುತ್ತೆ. ನಾನು ಹಾಕ್ತೀನಪ್ಪ, ನನ್ನ ಅಕೌಂಟ್ಗೆ ಹಾಕಿ ಚಾರ್ಜಸ್ ಕೊಡು. ಗಾಡಿ ಚೆನ್ನಾಗೈತೆ, ಬಟ್ ಸ್ವಲ್ಪ ಚೂರು ಜೋರಾಗಿರ್ಬೇಕಿತ್ತು. ಆರ ಅಳುತ್ತೊಳ್ಳೆ ನಂಗೆ. ಒಂದ್ ಗೇರ್ ಗಾಡಿ ಇಟ್ಕೋ, ಎಷ್ಟು ದಿನ ಅಂತ ನಂಬ್ಕೊಂಡು ಇದ್ರಲ್ಲೇ ಲಾಂಗ್ ಓಡಾಡ್ತೀಯ ನೀನು? ಎಲೆಕ್ಟ್ರಿಕ್ ನಾನು ನಡ್ಕೊಂಡು ಓಡಾಡಿದ್ರು ಪರವಾಗಿಲ್ಲ, ಎಲೆಕ್ಟ್ರಿಕ್ ತಾಳಲ್ಲ, ನೋ ಚಾನ್ಸ್.
ಒಪ್ತೆ ಕಣಯ್ಯ, ಒಪ್ತೆ.
ಈ ರೈಡಿಂಗ್ ಹುಚ್ಚು, ಟ್ರಾವೆಲಿಂಗ್ ಹುಚ್ಚು ಹತ್ಕೊಳ್ಳೋಕ್ಕಿಂತ ಮುಂಚೆ ನಾನು ತುಂಬ ಚೆನ್ನಾಗಿದೆ ಗುರು ಆ್ಯಕ್ಚುಲಿ. ಯಾಕೆ ಅಂತ ಹೇಳ್ಬಿಡ್ತೀನಿ. ಯಾಕಂದರೆ ಈ ರೈಡಿಂಗು ಟ್ರಾವೆಲಿಂಗ್ ಎಲ್ಲ ಶುರು ಆದ್ಮೇಲೆ ಹೆಂಗಾಗುತ್ತೆ ಅಂದರೆ, ನಮಗೆ ಆಲ್ಮೋಸ್ಟ್ ಅದೇ ರೀಲೇ ಬರ್ತಾ ಇರುತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದಾಗೆಲ್ಲ. ಅದೇ ರೀತಿ ನಾವು ಇರೋ ಬಕೆಟ್ ಲಿಸ್ಟ್ಗಳಲ್ಲಿ ಇದು ಒಂದು ಲಿಸ್ಟ್ ಇರಲಿ ಅಂತೇಳಿ ಪ್ರತಿ ಸರಿ ರೀಲ್ಸ್ ನೋಡಿದಾಗೆಲ್ಲ ಸೇವ್ ಲಿಸ್ಟ್ ಹೋಗುತ್ತೆ. ಆ ರೀಲ್ಗಳು ಸೇವ್ ಮಾಡ್ಕೊಂಡು ಜಾಗಕ್ಕೆಲ್ಲ ಹೋಗಿ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡ್ರೆ ಮಂತ್ಲಿ ಬರ್ತಿರೋ ಸಂಬಳ ನಮ್ಮ EMIಗೆ ಶಾರ್ಟೇಜ್ ಆಗ್ತಿದೆ. ಹಂಗೂ ಹೆಂಗೋ ಕಷ್ಟಪಟ್ಟು ಸಣ್ಣ ಪುಟ್ಟದ ಕೂಡಿಕ್ಕಿ ಬಜೆಟ್ ರೆಡಿ ಮಾಡ್ಕೊಂತೀವಿ, ಹೋಗೋಣ ಗುರು ರೈಡು ಅಂತ. ಅದ್ರ ಮಧ್ಯದಲ್ಲಿ ಬಜೆಟ್ ಎಲ್ಲ ರೆಡಿ ಆಯ್ತು ಅಂತ ಖುಷಿಯಲ್ಲಿದ್ರೆ ಈ ಮ್ಯಾನೇಜರ್ ಅನ್ನೋ ಬೋಳಿ ಮಕ್ಕಳು ರಜಾ ಕೊಡಲ್ಲ. ಅಲ್ಲೋಗಿ ಅವನ ಹತ್ರ ಸಾರ್ ಪ್ಲೀಸ್ ಸಾರ್ ಅದು ಇದು ಅಂತ ಬಕೆಟ್ ಹಿಡಿದು ರಿಕ್ವೆಸ್ಟ್ ಮಾಡಿ ಹೆಂಗೋ ಪರ್ಮಿಷನ್ ತಗೊಂಡು ಲೀವ್ ಹಾಕೊಂಡು ರೈಡ್ಗೆ ಹೋಗಿ ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ಪೋಸ್ಟ್ ಮಾಡಿದಾಗ ನಮಗ್ ಸಿಗೋ ಸಪೋರ್ಟು ಯಾವ ತರ ಇರುತ್ತಪ್ಪ ಅಂದ್ರೆ ಚಿತ್ರಾನ್ನದಲ್ಲಿ ಕಡಲೆ ಬೀಜ ಸಿಗ್ದಂಗೆ ಇರುತ್ತೆ. ಟೋಟಲ್ ವಿಡಿಯೋಗಳಿಗೆ ಒಂದ್ 5 ಕಮೆಂಟ್ ಬರ್ಬೋದು, ಒಂದ್ 10 ಲೈಕ್ಸ್ ಬರ್ಬೋದು. ಅದೇ ನಾವು ಎಲ್ರಂಗೆ ಚಪ್ರಿ ರೀಲ್ಸ್ಗಳು ಲಿಪ್ಸಿಂಕ್ ವಿಡಿಯೋಗಳು ಮಾಡಿದ್ರೆ ನಮಗೂ ಒಳ್ಳೆ ಸಪೋರ್ಟ್ ಸಿಗುತ್ತೆ ಅನ್ಸುತ್ತೆ. ಬಟ್ ಏನ್ ಮಾಡ್ತೀರಾ, ನಮ್ ಜನ್ಮ ಅದು ರೂಟ್ ಆಗಲ್ಲ. ನಮ್ ಜನಕ್ಕೆ ಯಾವ್ದಕ್ ಸಪೋರ್ಟ್ ಮಾಡ್ಬೇಕು ಯಾವ್ದಕ್ ಸಪೋರ್ಟ್ ಮಾಡಬಾರ್ದು ಅನ್ನೋ ಒಂದು ರಿಯಾಲಿಟಿನೇ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಡಿಸೈಡ್ ಮಾಡೋ ಕ್ಯಾಪಬಿಲಿಟಿನೇ ಕಳ್ಕೊಂಬಿಟ್ಟವ್ರ ಅಂತ ನಮ್ ಜನ. ಓ ಮನು, ಏನ್ ಸಮಾಚಾರ? ಆಯಿಲ್ ಐತಾ ಅಂತಾನೆ ಡೌಟ್ ನನ್ಗೆ ಅದ್ರಲ್ಲಿ. ತುಂಬಾ ದಿನ ಆಯ್ತಾ ಓಡಿಸ್ತಿರ್ಲಿಲ್ಲ. ಇನ್ನೊಂದು R15 ಐತಲ್ಲ, ಅದ್ರಲ್ಲಿ ಓಡಾಡ್ತಿದ್ದೆ, ಇದು ನಿಲ್ಲಿಸ್ಬಿಟ್ಟಿದ್ದೆ. ನೆನ್ನೆ ಸ್ಟಾರ್ಟ್ ಮಾಡಿದೆ, ಇದಕ್ಕಿದಂಗೆ ಫುಲ್ ವೈಟ್ ಸ್ಮೋಕ್ ಬರೋಕೆ ಸ್ಟಾರ್ಟ್ ಆಯ್ತು. ಹಾಂ, ಅದಕ್ಕೆ ಆಫ್ ಮಾಡ್ಬಿಟ್ಟೆ ಬೇಡ ಅಂತ, ಆಯಿಲ್ ಚೆಕ್ ಮಾಡಿಸಿ ನೋಡೋಣ ಅಂತ. ಈಗ ಟೋ ಮಾಡ್ಕೊಂಬಂದೆ. ಓ ಆಯಿಲ್ ಏನಪ್ಪ ಹಿಂಗಾಗದೆ, ಫುಲ್ ಬ್ಲ್ಯಾಕ್ ಆಗ್ಬಿಟ್ಟದೆ. ಇದ್ರ ಸೀಟ್ ಹೈಟ್ ಏನು ಅಂತ. ಯಾವ್ದು ಬ್ರೋ ಇದು ಗಾಡಿ ಈ ಲೆವೆಲ್ಗೆ ಆಲ್ಟ್ರ್ ಮಾಡಿದೀರಾ? ನನ್ನ ಹೈಟ್ಗೆ ಸಿಗ್ತಾ ಇಲ್ಲ ಇದು. ಬ್ರೋ 5'9 ಇದೀನಿ ನಾನು, ನನಗೆ ಸಿಗ್ತಾ ಇಲ್ಲ. ಸದ್ಯಕ್ಕೆ ಈ ಥರ ಎಲ್ಲ ಏನು ಪ್ಲಾನ್ ಇಲ್ಲ, ಸದ್ಯಕ್ಕೆ RX plan ಅಷ್ಟೇ ಇರೋದು, ಅದು ತಗೋಬೇಕು ಅಂತ. ಶೋಗನ್ ವಾ ಸೇಲ್ಗೈತಾ? ಶೋಗನ್ ಒಬ್ರು ಕೇಳಿದ್ರು ನಮ್ಮ ಅಂಕಲ್, ಅದಕ್ಕೆ ಕೇಳಿದೆ. ಅಬ್ಬಾ, ಈಗ ಒಂಥರ ಸಮಾಧಾನ ಆಯ್ತು ಗುರು. ಗಾಡಿಗೆ ಆಯಿಲ್ ಚೇಂಜ್ ಮಾಡಿಸಿ ಮುರಿದಾಗಿದ್ದ ಇಂಡಿಕೇಟರ್ ಕೂಡ ಹಾಕಿಸ್ಕೊಂಡೆ. ಈಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಗಾಡಿಗೆ. ನಿನ್ನೆ ಈ ಗಾಡಿಲಿ ವೈಟ್ ಸ್ಮೋಕ್ ಬಂದ ತಕ್ಷಣ ಹೆಂಗಾಗಿತ್ತು ಅಂದ್ರೆ ಜೀವ ಬೈಕ್ ಬರುತ್ತೆ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ. ಏನಾಯ್ತು ಗುರು ಸಡನ್ ಆಗಿ ಅನ್ನಂಗೆ. ನೋಡಿ ಎಂಥದ್ದು ಇಲ್ಲ ಸ್ಮೋಕ್. ಶೋರೂಮ್ ಅವ್ರಿಗೆ ಬೆಳಗ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದ್ದೆ, ಈ ಥರ ಆಗ್ತಿದೆ ಗಾಡಿ ಸರ್ವಿಸ್ ಮಾಡಿಸ್ಕೊಂಡ್ ಬಂದಾಗಿಂದ ಅಂತೇಳಿ. ಮಧ್ಯಾಹ್ನದಂಗೆ ಬರ್ತೀವಿ ಅಂತ ಹೇಳಿದ್ರು. ಈಗ ಎಕ್ಸಾಕ್ಟ್ 3 ಗಂಟೆ ಆಯಿತು, ಬಂದಿದ್ದಾರೆ. ಫೋನ್ ಮಾಡಿದ್ರು ಈಗ ಸರ್ ಮನೆ ಹತ್ರ ಬಂದಿದ್ದೀನಿ ಅಂತ. ಲೊಕೇಶನ್ ಕಳಿಸಿದ್ದೆ ಬೆಳಗ್ಗೆನೆ, ಬಂದಿದ್ದಾರೆ. ಹೋಗ್ತಾ ಇದ್ದೀನಿ, ಬನ್ನಿ ಏನಾಗಿದೆ ಅಂತ ನೋಡಬೇಕು ಫಸ್ಟು ಗಾಡಿಗೆ. ಏನೂ ಆನ್ ಆಗ್ತಾ ಇಲ್ಲ. ಅದಕ್ಕೆ ಚೆನ್ನಾಗೇ ಇತ್ತು ಒಂದು ದಿನ, ಏನು ಹಾರನ್ ಲೋ ಆಗಿಲ್ಲ, ಏನೂ ಲೋ ಆಗಿಲ್ಲ ನನಗೆ. ಇದಕ್ಕೆ ನಂಗೆ ಶನಿವಾರ ಸರ್ವಿಸ್ ಮಾಡಿಸ್ಕೊಂಬಂದೆ, ಎಲೆಕ್ಟ್ರಿಸಿಟಿಗೆ ಹೋಗಿ ಬಂದು ನಿಲ್ಸಿರೋದಷ್ಟೇ ಇದನ್ನು.
ಅವಾಗೆಲ್ಲ ಕರೆಕ್ಟಾಗಿ.
ಏನೊಂದು ಚೂರು ಪ್ರಾಬ್ಲಮ್ ಇರಲಿಲ್ಲ. ಈಗ ವ್ಯಾರಂಟಿ ಗ್ಯಾರಂಟಿ ಇರೋ 5 ಇಯರ್ಸ್ ಅಂತ ಕೊಡ್ತಾರಲ್ಲ, ಅದು ಯಾವ ಥರ?
ಅದು ನೀವು ಬ್ಯಾಟ್ರಿಗೆ ಹೊಸ್ತು ಹಾಕ್ಸಿದ ಮೇಲೆ 2 ಇಯರ್ಸ್ ವಾರಂಟಿ ಇರುತ್ತೆ.
ಹೊಸ್ದು ಹಾಕ್ಸ್ಕೊಂಡ್ಮೇಲೆ? ಹಾಂ ಹಾಂ,
ಇನ್ನು 2 ಇಯರ್ಸ್ ನಿಮ್ಮದು ಹಾಫ್ ಆಫ್ ಅಮೌಂಟ್ ಇರುತ್ತೆ, ಆ ಥರ ವಾರಂಟಿ.
ಓಕೆ ಓಕೆ. ಈ ಕಂಪ್ನಿಯಿಂದ ಬರೋದು 1 ಇಯರ್ ಅಷ್ಟೇನಾ? ಬಟ್ ಅಲ್ಲ, ಇದೇನು ಒಂದು ಚೂರು ಲೋ ಆಗ್ದಂಗೆ ಏನೋ ಇದ್ಕಿದಂಗೆ ಡೆಡ್ ಆಗೋಗುತ್ತಾ? ನನಗೆ ಅದು ಆಶ್ಚರ್ಯ ಆಗ್ತಾ ಇರೋದು. ಹೌದು, ಮಧುಗಿರಿ, ಮಿಡಿಗೇಶಿ. ನಿಮ್ಗೆ ಹೆಂಗೆ ಗೊತ್ತಾಯಿತು? ಆ ಗಾಡಿ ರಿಜಿಸ್ಟ್ರೇಷನ್ ನೋಡಿದ್ರಾ? ಅದು ಮಧುಗಿರಿಲಿ ತೊಗೊಂಡಿದ್ದು, ಇದು ಬೊಮ್ಮನಹಳ್ಳಿಲಿ ತೊಗೊಂಡಿದ್ದು. ನಾಳೆ ಕಾಲ್ ಮಾಡ್ತಾರಾ? ಓಕೆ, ಬ್ಯಾಟ್ರಿ ಹೋಗಿದ್ದೆ ರೀಪ್ಲೇಸೇ ಮಾಡಿಸ್ಕೋಬೇಕು ಹೊಸದು. ಓಕೆ, ಕಾಲ್ ಮಾಡಿ, ಅದೇ ನಂಬರ್ ನಂದು. ಸ್ವಲ್ಪ ಗೇರ್ ಹಾರ್ಡ್ ಇದೆ ಅನ್ಸುತ್ತೆ, ಚೆಕ್ ಮಾಡಿ. ಗಾಡಿ ತಗೊಂಡು ಹೋಗಿದ್ದಾರೆ ಶೋರೂಮ್ ಹತ್ರ, ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡು ನೋಡೋಣ. ಬ್ಯಾಟ್ರಿ ಗೀಟ್ರಿ ಚಾರ್ಜ್ ಆಗಿ ಫೋನ್ ಮಾಡ್ತೀವಿ ಅಂತ ಹೇಳವ್ರೆ. ಈಗ ಬ್ಯಾಟ್ರಿ ಏನಾದರೂ ಹೋಗಿದೆ ಅಂದರೆ ಬ್ಯಾಟ್ರಿ ಬೇರೆ ಹಾಕಿಸ್ಬೇಕು. ಇನ್ನು ಶನಿವಾರ ಇನ್ನೂ 5,500 ಕೊಟ್ಟು ಸರ್ವಿಸ್ ಮಾಡಿಸಿದ್ದೀನಿ ಗಾಯ್ಸ್. ಗಾಡಿ ಮೇಂಟೆನೆನ್ಸು ಈಸಿ ಇಲ್ಲ, ಹೊಸಿ ಕಷ್ಟ ಅಲ್ಲ ಗುರು. ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು. ಚಾರ್ಜ್ ಆದರೆ ಸಾಕು ಗುರು, ಫಸ್ಟೇ ಅಮೌಂಟ್ ಇಲ್ಲ, ಚಾರ್ಜ್ ಆಗಿಬಿಟ್ರೆ ಬಲ್ ಖುಷಿ ಆಗ್ತದೆ. ನೋಡೋಣ ಬಿಡಿ, ಮತ್ತೆ ನಾಳೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಇವತ್ತಿಗೆ ಬಾಯ್.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.